ಚಿಕ್ಕೋಡಿ ಪಟ್ಟಣದ ಬಿಕೆ ಕಾಲೇಜ್ ರೋಡ್ನಲ್ಲಿ ಜೈ ಗೊಮ್ಮಟೇಶ್ವರ ರಿವೋಲ್ಟ್ ಎಲೆಕ್ಟ್ರಿಕಲ್ ಬೈಕ್ ಶೋರೂಮ್ನಲ್ಲಿ EV 400 BRZ electrical bike ಅನ್ನ ಅರಿಹಂತ್ ಕಿಚಡೆ ಹಾಗೂ ಬಾಹುಬಲಿ ಕಿಚಡೆ ನೂತನ ಬೈಕ್ ಅನ್ನ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದ್ರು. ಎಲ್ಲೆಡೆ ಈಗ ಎಲೆಕ್ಟ್ರಿಕಲ್ ವಾಹನಗಳ ಬೇಡಿಕೆಗೆ ಅಧಿಕವಾಗಿದ್ದು, ಇವಿ ಸ್ಕೂಟರ್ಗಳು, ಇವಿ ಬೈಕ್ಗಳು ಸಾಕಷ್ಟು ಜನಮನ್ನಣೆ ಗಳಿಸುತ್ತಿವೆ. ಪರಿಸರ ಸ್ನೇಹಿಯಾದ ಈ ವಾಹನಗಳ ಬೇಡಿಕೆ ಹೆಚ್ಚಾಗ್ತಿದ್ದಂತೆ ಸಾಕಷ್ಟು ಹೊಸ ಹೊಸ ವಾಹನಗಳು ಮಾರುಕಟ್ಟೆಯನ್ನು ಪ್ರವೇಶಿಸುತ್ತಿವೆ. ಅಂತೆಯೇ ಇದೀಗ ಪ್ರಮುಖ ರೆವೋಲ್ಟ್ EV 400 BRZ ತನ್ನ ಹೊಸ ಬೈಕ್ ಅನ್ನು ಬಿಡುಗಡೆ ಮಾಡಿದೆ. ರಿವೋಲ್ಟ್ ಮೋಟಾರ್ಸ್ ತನ್ನ ಹೊಸ ಮಾದರಿಯಾದ RV 400 BRZ ಅನ್ನು ಬಿಡುಗಡೆ ಮಾಡಿದೆ. ಅನೇಕ ನವೀಕರಣಗಳು ಹಾಗೂ ಹೊಸ ಐದು ಬಣ್ಣಗಳ ಆಯ್ಕೆಯೊಂದಿಗೆ ಈ ರಿವೋಲ್ಟ್ ಬೈಕ್ ಬಂದಿವೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಚಿಕ್ಕೋಡಿ ರಿವೋಲ್ಟ್ ಶೋರೂಮ್ನ ಮಾಲೀಕರಾದ ಅರಿಹಂತ್ ಕಿಚಡೆ, ಜೈ ಗೊಮಟೇಶ್ ಉದ್ಯೋಗ ಸಮೂಹದ ಅಧ್ಯಕ್ಷರಾದ ಬಾಹುಬಲಿ ಕಿಚಡೆ, ರಾಜಶೇಖರ್ ಪಾಟೀಲ್, ಮುದ್ದಾಸರ್, ನದಾಫ್, ರಾಕೇಶ್ ಪಾಟೀಲ್, ಜಿತೇಂದ್ರ ಸೌದೆ ಇನ್ನು ಹಲವರು ಉಪಸ್ಥಿತರಿದ್ದರು.
ಇವತ್ತು ಚಿಕ್ಕೋಡಿಯಲ್ಲಿ RV 400 Breeze model, ಹೊಸ ಮಾಡೆಲನ್ನು ನಾವು ರಿವೋಲ್ಟ್ ಶೋರೂಮ್ನಲ್ಲಿ ಲಾಂಚ್ ಮಾಡಿದ್ದೇವೆ. ಇದರ ಫೀಚರ್ಸ್ ಏನಂದರೆ, ಮೊದಲು ರಿವೋಲ್ಟ್ ಅವರು RV 400 ಅಂತ ಮಾಡೆಲ್ ಇತ್ತು. ಅದರಲ್ಲಿ GPS mode ಅಂತ ಬರ್ತಾಯಿತ್ತು. ಈಗ RV 400 ಬ್ರೀಸಲ್ಲಿ GPS ಅನ್ನು ತೆಗೆದುಬಿಟ್ಟವರು ಬರೀ ಕೀ ಆಪ್ಷನ್ ಕೊಟ್ಟಿದ್ದಾರೆ. ಕೀ ಆಪ್ಷನ್ ಅಂದರೆ ಇದರಲ್ಲಿ ನೀವು ಡೈರೆಕ್ಟ್ ಕೀಯಿಂದ ಸ್ಟಾರ್ಟ್ ಮಾಡ್ಬೋದು. ಮತ್ತು ಇದು ಕಡಿಮೆ ಪ್ರೈಸಲ್ಲಿ ಬಿಟ್ಟಿದ್ದಾರೆ, ಡಿಸ್ಕೌಂಟ್ ಪ್ರೈಸಲ್ಲಿ. ಅದಕ್ಕಿಂತ 20,000 ಕಡಿಮೆ ಪ್ರೈಸಲ್ಲಿ ಸೇಮ್ ಫೀಚರ್ಸ್ ಹಳ್ಳಿ ಜನರಿಗೆ ಹಾಗೂ ರೂರಲ್ ಏರಿಯಾದಲ್ಲಿ ಏನೇನು ಬೇಕಾಗುತ್ತೆ ಆ ಫೀಚರ್ಸ್ ಜೊತೆಗೆ RV 400 Breeze ಮಾಡೆಲನ್ನು ಬಿಟ್ಟಿದ್ದಾರೆ. ಇದರಲ್ಲಿ ಒಂದು ಸಲ ಚಾರ್ಜ್ ಮಾಡಿದ್ರೆ 150 ಕಿಲೋಮೀಟ್ರ್ ಹೋಗುತ್ತೆ ಇದು. ಆಮೇಲೆ 85 ಸ್ಪೀಡ್ ಮ್ಯಾಕ್ಸಿಮಮ್ ಸ್ಪೀಡ್ ಇದೆ ಇದ್ರದ್ದು. ಆಮೇಲೆ ಬಿಲ್ಡ್ ಕ್ವಾಲಿಟಿ ಮತ್ತು ಉಳಿದಿದ್ದೆಲ್ಲ ಫೀಚರ್ಸ್ RV 400ಲ್ಲಿ ಏನಿತ್ತು ಅದೇ ಸೇಮ್ ಫೀಚರ್ಸ್ ಇದರಲ್ಲಿ ಬರುತ್ತೆ. ಹಾಗೂ ಇದ್ರ ಜೊತೆಗೆ 5 ವರ್ಷ ವಾರಂಟಿ ಬರುತ್ತೆ.
ಚಾರ್ಜ್ ಎಷ್ಟೊತ್ತು ಮಾಡೋದು?
ಒಂದು ಸಲ ಚಾರ್ಜ್ ಮಾಡಬೇಕಂದ್ರೆ 4ರಿಂದ 5 ಗಂಟೆ ಬೇಕು. ಆಮೇಲೆ ಫಾಸ್ಟ್ ಚಾರ್ಜರ್ ಆಪ್ಷನ್ಸ್ ಕೂಡ ಇದೆ. ಫಾಸ್ಟ್ ಚಾರ್ಜರ್ ಆಪ್ಷನ್ಸಲ್ಲಿ ನೀವು 15 ನಿಮಿಷದಲ್ಲಿ ಇದೇ ಗಾಡಿಯನ್ನು ಚಾರ್ಜ್ ಮಾಡ್ಬೋದು. ಹೊರಗಡೆ ಫಾಸ್ಟ್ ಚಾರ್ಜರಲ್ಲಿ ಆಪ್ಷನ್ ಇರುತ್ತೆ, ಅಲ್ಲಿ 15 ನಿಮಿಷದಲ್ಲಿ ಇದೇ ಗಾಡಿಯನ್ನು ಚಾರ್ಜ್ ಮಾಡ್ಬೋದು.
ರೆಗ್ಯುಲರ್ ಮನ್ಯಾಗ ಹೆಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು.
ಅದೇ ರೀತಿ ಮಾಡ್ಬೋದು.
ತಮ್ಮ ಹೆಸರು?
ಅರಿಹಂತ್ ಕಿಚಡೆ ಅಂತ ಹೇಳಿ ನಾವೇ ಓನರ್ ಇದು. ಆಮೇಲೆ ನಾವು ಟೋಟಲ್ 5 ಡಿಸ್ಟಿಕ್ಗೆ ಸಪ್ಲೈ ಮಾಡ್ತೀವಿ ಇಲ್ಲಿ.
District. Okay, thank you.
ನಮಸ್ಕಾರ ಎಲ್ಲರಿಗೂ. ಇವಾಗ ರಿವೋಲ್ಟ್ ಶೋರೂಮ್ ಚಿಕ್ಕೋಡಿಯ ಮತ್ತೊಂದು ಹೊಸ ಮಾಡಲ್ ಇವತ್ತು ಲಾಂಚ್ ಆಗಿದೆ. ಇದನ್ನ ಇವತ್ತೇ ಅವರಿಗೆ ಹೊಸ ಮಾಡಲ್ ಲಾಂಚ್ ಮಾಡಿದೆ. ಇದು ಮೊದಲೇ ಲಾಂಚ್ ಆದಂಥ RV 400ಗಿಂತ 20,000 ರೂಪಾಯಿ ಕಡಿಮೆ ದರದಲ್ಲಿ ಈ ಮಾರ್ಕೆಟ್ನಲ್ಲಿ ತಮಗೆ ಲಭ್ಯ ಇದೆ. ಇದರ ಹೊಸ ಫೀಚರ್ಸ್ ಏನಂದರೆ, RV 400ರಲ್ಲಿ ರಿಮೋಟ್ನಲ್ಲಿ ವೆಹಿಕಲ್ ಸ್ಟಾರ್ಟ್ ಆಗ್ತಿತ್ತು. ಆಮೇಲೆ ಅದಕ್ಕೆ GPS speaker ಇತ್ತು. ಅದಕ್ಕೆ ಈ ಸಿಸ್ಟಮನ್ನು RV ಬ್ರೀಜ್ನಲ್ಲಿ ತೆಗೆದುಹಾಕಿದ್ದಾರೆ. ನೇರವಾಗಿ ಕೀಯಿಂದ ವೆಹಿಕಲ್ ನೇರವಾಗಿ ಸ್ಟಾರ್ಟ್ ಆಗುತ್ತೆ.
ಕೀಯಿಂದ ಸ್ಟಾರ್ಟ್ ಆಗಿ ಇದಕ್ಕೂ ಸೇಮ್ ಅಂತ ಮೂರು ಮಾಡಲನ್ನು ಸೆಟ್ ಮಾಡಿದ್ದಾರೆ. ಇಕೋ ಮಾಡಲ್, ಸಿಟಿ ಮಾಡಲ್ ಹಾಗೂ ಸ್ಪೋರ್ಟ್ಸ್ ಮಾಡಲ್ ಅಂತ ಮೂರು ಮೂರು ಸೆಟ್ ಮಾಡಿದ್ದಾರೆ. ಸೇಮ್ ಮೊದಲು ಹೇಳಿದಾಗೆ MRF tyres ಬರುತ್ತೆ, ಟ್ಯೂಬ್ಲೆಸ್ ಟೈರ್ಸ್ ಇದಕ್ಕೂ ಕಂಟಿನ್ಯೂ ಮಾಡಿದ್ದಾರೆ. ಆಮೇಲೆ ಇದು 5 ಕಲರ್ಸ್ನಲ್ಲಿ ಅವೈಲೇಬಲ್ ಇದೆ. ಬ್ಯಾಟ್ರಿ ರಿಮೂವಲ್ ಇದೆ. ವೆಹಿಕಲ್ ಹಾಕಿ ಚಾರ್ಜ್ ಮಾಡೋದು, ಬ್ಯಾಟ್ರಿ ತೆಗೆದುಕೊಂಡು ಮನೆಯಲ್ಲೂ ಚಾರ್ಜ್ ಮಾಡುವುದು. ಆಮೇಲೆ ಯಾಕಂದ್ರೆ ಬೆಸ್ಟ್ ಫೀಚರ್ಸ್ ಏನಂದರೆ ಇದು ಪ್ರೈಸು ಕಮ್ಮಿ ಹಾಗೂ ನೀವು ಮನೆಯಲ್ಲಿ ಎಲ್ಲಾದರೂ ಚಾರ್ಜ್ ಮಾಡ್ಬೋದು. ಇಲ್ಲ ಹೊರಗಡೆ ಹೋದಾಗ ನಿಮ್ಗೆ ಚಾರ್ಜ್ ಕಮ್ಮಿ ಆದರೆ ನೀವು ಅಲ್ಲಿ ಬ್ಯಾಟ್ರಿ ತೆಗೆದುಕೊಂಡು ಮನೇಲಿ ಬೇರೆ ಎಲ್ಲಾದರೂ ಚಾರ್ಜ್ ಮಾಡಿದ್ರೆ ಅದು ಆಪ್ಷನ್ಸ್ ಇದೆ. ಆಮೇಲೆ ಇದಕ್ಕೆ ಹೈ ಸ್ಪೀಡ್ ಚಾರ್ಜರ್ ಅವೈಲೇಬಲ್ ಕೊಟ್ಟಿದ್ದಾರೆ ಸರ್. ಇದು ಮಾರ್ಕೆಟ್ನಲ್ಲಿ ಏನು ಕೆಲವು ದಿನದಲ್ಲಿ ಎಲ್ಲ ಸಿಟಿ ಲೆವೆಲ್ ಹಾಗೆ ಪೆಟ್ರೋಲ್ ಬಂಕ್ ಥರ ಹೈ ಸ್ಪೀಡ್ ಚಾರ್ಜರ್ ಅವೈಲೇಬಲ್ ಆಗ್ತಾ ಇದೆ. 15 ನಿಮಿಷದಲ್ಲಿ ವೆಹಿಕಲ್ ಚಾರ್ಜ್ ಆಗುತ್ತೆ. ನೀವು ಮನೆಯಲ್ಲೇ ಮಾಡಬೇಕಂದ್ರೆ 4ರಿಂದ 5 ವರ್ಷದಲ್ಲಿ ವೆಹಿಕಲ್ ಚಾರ್ಜ್ ಆಗುತ್ತೆ. ಎಕ್ದಮ್ ಬೆಸ್ಟ್ ಮಾಡಲ್ ಆಗಿ ಕೊಟ್ಟಿದ್ದಾರೆ ಸರ್. ಇದು ಎಲ್ಲ ಯುವಕರಿಗೆ, ಆಮೇಲೆ ಎಲ್ಲ ಗ್ರಾಮೀಣ ಮಕ್ಕಳಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ. ಬೆಸ್ಟ್ ವೆಹಿಕಲ್ ಲಾಂಚ್ ಆಗಿದೆ. ಓಕೆ, ಧನ್ಯವಾದಗಳು ಸರ್.
ತಮ್ಮ ಹೆಸರು?
ಜಿತೇಂದ್ರ ಸೌದೆ ಅಂತ, ರಿವೋಲ್ಟ್ ಶೋರೂಮ್ ಮ್ಯಾನೇಜರ್.
ಓಕೆ.